ಸೇವು ಸೇವ್ ಅನ್ನೋ ಪದವನ್ನು ತುಂಬ ಬಳಸ್ತಾ ಇರ್ತೀರಿ ಸೇವೆ ಅಲ್ಲ ಅದು ಅದರ ಅದರ ಅಕ್ಷರಗಳು ನೋಡ್ರಿ ಸೇವೆ ಅನ್ನೋ ಥರ ಇದೆ ನೋಡೋಕ್ಕೋದು ಸೇವ್ ಅನ್ನೋ ಶಬ್ದವನ್ನು ತುಂಬ ಬಳಸ್ತೀರಿ ಅದನ್ನು ಬಿಡಿ ಅಂದರೆ ಏನು ಮಾಡೋದು ಅಂತ ಪ್ರಶ್ನೆ ಪ್ರಶ್ನೆ ಬರುತ್ತದೆ ಏನು ಬಳಸೋದು ಅದ್ರ ಬದಲಿಗೆ ಬೇಕಂತೂ ಬೇಕೇ ಪದ್ದ ದಿವಸವು ಕೂಡ ಬೆಳಗ್ಗೆ ಆದರೂ ಬೇಕು ಸಂಜೆ ಆದರೂ ಬೇಕು ಮಧ್ಯಾಹ್ನ ಆದರೂ ಬೇಕು ಊಟ ಮಾಡುವಾಗಲೇ ಬೇಕು ಪೂಜೆ ಮಾಡುವಾಗಲೇ ಬೇಕು ಪಕ್ಕದಲ್ಲಿ ಯಾವುದು ಚರವಾಣಿ ಹಾಗಿರುವಾಗ ಈ ಸೇವ್ ಮಾಡೋದನ್ನು ಏನು ಮಾಡೋದು ಸೇವ್ ಮಾಡದೇ ಇರಲಿಕ್ಕೆ ಆಗೋದಿಲ್ಲ ಸೇವ್ ಮಾಡಲೇಬೇಕಲ್ಲ ಅದಕ್ಕೆ ಕನ್ನಡ ಪದ ಏನಾದ್ರು ಇದೆಯಾ ನಿಮ್ಮ ಮನಸ್ಸಲ್ಲಿ ಅದು ಆ ಭಾಷೆಯೇ ಕನ್ನಡ ಆದರೆ ಚರವಾಣಿ ಭಾಷೆಯೇ ಕನ್ನಡ ಉಳಿಸು ಅಂತ ಕೊಡ್ತದೆ ಅದು ಅಂತ ಹಾಗಾಗಿ ನಿಮಗೆ ಗೊತ್ತು ಅಂತ ಆದರೆ ಆ ಪದ ಬಳಸ್ತಾ ಇಲ್ಲ ನೀವೇನು ಖಂಡಿತ ಖಂಡಿತ ಬಳಸ್ತಾ ಇಲ್ಲ ನೀವು ಹೇಳಿದ್ರು ನಾನು ಅಂಬೋದಿಲ್ಲ ಅಂತ ಆ ಶಬ್ದ ನೀವು ಬಳಸ್ತಾ ಇದ್ದೀವಿ ಅಂತ ನೀವು ಹೇಳಿದ್ರು ನೀವು ಸುಳ್ಳು ಹೇಳ್ತಾ ಇದ್ರಿ ಅಂತ ಅನ್ಕೊಳ್ತೇವೆ ಹೊರತು ನಾವು ನಂಬೋದಿಲ್ಲ ಯಾಕೆಂದರೆ ಅದು ಅಷ್ಟು ವ್ಯಾಪಿಸಿದೆ ಸೇವ್ ಸೇವೆ ಮಾಡೋದು ಅನ್ನೋ ಶಬ್ದ ಎಷ್ಟು ವ್ಯಾಪಿಸಿದೆ ಅಂದರೆ ಅದೇ ಕನ್ನಡ ಆಗಿದೆ ಅದೇ ಹಭ್ಯಕ್ಕಾಗಿದೆ ಅದೇ ಮನೆ ಭಾಷೆಯಲ್ಲ ಅದೇ ಆಗಿಬಿಟ್ಟಿದೆ ಅಂತ ಆ ಸ್ಥಿತಿ ಬಂದಿದೆ ಅಂತ ಎರಡು ಮೂರು ಪದಗಳಿದೆ ನಾವು ಇಟ್ಕೊಳ್ಬೋದು ಯಾವ ಪದಗಳು ಇಟ್ಟುಕೋ ಅಂತ ಇಟ್ಕೊಳ್ಬೋದು ಅಲ್ಲ ಅದೇ ಪದ ಅಂತ ಇಟ್ಟುಕೋ ಅಂತ ಈ ಪದ ನೀವು ಬಳಸೋಕೆ ಸಾಧ್ಯ ಇದೆ ಉಳಿಸು ಅನ್ನುವಾಗ ಏನಾದರೂ ಸ್ವಲ್ಪ ನಿಮಗೆ ಕಟ್ಟಿದಂತೆ ಆದರೂ ತಡೆದಂತೆ ಆದರೂ ಕೂಡ ಇಟ್ಕೋ ಅನ್ನೋ ಪದ ಬಳಸ್ಬೋದಲ್ಲ ಅದೇ ಅರ್ಥಲ್ಲಿದೆ ಸೇವನು ಶಬ್ದಕ್ಕೆ ನಿಜವಾಗ ಅರ್ಥ ಅಲ್ಲ ಅದು ಇದು ಇದು ಇದೆಲ್ಲ ಬಂದ ಮೇಲೆ ಅರ್ಥಕ್ಕೆ ಬಂದಿರೋದು ಹೊರತು ಸೇವನ ಪದಕ್ಕೆ ರಕ್ಷಿಸು ಬದುಕಿಸು ಕಾಪಾಡು ಬಚಾವ್ ಮಾಡು ಹೀಗೆಲ್ಲ ಅರ್ಥ ಇದೆ ಆಯ್ತು ಹಾಗೆ ಅಂದಲ್ಲ ಅಲ್ವಾ ಒಂದು ಚಿತ್ರ ನಿಮ್ಮ ಚರ್ಮಣಿಗೆ ಬಂದಿದೆ ಅಂದರೆ ಆ ಚಿತ್ರವನ್ನು ಬಚಾವ್ ಮಾಡು ಅಂತಲ್ಲ ಅರ್ಥ ಬದುಕಿಸು ಅಂತ ಅರ್ಥವಾ ಕಾಪಾಡು ರಕ್ಷಿಸುವಂಥ ಅರ್ಥ ಹಾಗಲ್ಲ ನೋಡಿ ಅಂತ ಅರ್ಥಾಂತರದಲ್ಲಿ ಒಂದು ಇನ್ನೊಂದು ಅರ್ಥದಲ್ಲಿ ರೂಢಿಯಾಗಿದೆ ಅಷ್ಟೇ ಅಂತ ಅದು ಅದರ ಶಬ್ದ ಅಲ್ಲ ಏನದು ಇದು ಬಂದ ಮೇಲೆ ಅದು ಬಂದಿದ್ದಷ್ಟೇ ಹೊರತು ಅದು ಮೂಲ ಅಲ್ಲ ಅದೇನು ಅಂತ ಹಾಗಾಗಿ ಅದು ಕನ್ನಡದಲ್ಲಿ ಸರಿಯಾದ ಪದವೇ ಇದೆ ಇಟ್ಕೋ ಅಂತ ಅದು ಹೋಗ್ಬಿಡ್ಬೋದು ಅದು ವಿಶೇಷವಾಗಿ ಇಟ್ಕೊಳ್ಳೋ ಪ್ರಯತ್ನ ಮಾಡದೇ ಇದ್ದರೆ ಅದು ಇಲ್ಲದೆ ಇರಬಹುದು ಅದು ಅದು ಹೋಗ್ಬಿಡ್ಬೋದು ಅದು ಮರೆಯಾಗ್ಬೋದು ಅದು ಹಾಗಾಗಿ ಮರಿಯಾಗಬಾರ್ದು ಅಂದರೆ ಇಟ್ಕೊಳ್ಳುವ ವಿಶೇಷ ಪ್ರಯತ್ನ ಮಾಡಬೇಕಾಗ್ತದೆ ನಾವು ಅಂತ ಇಟ್ಕೋ ಅಂತ ಕಾಪಿಡು ಸ್ವಲ್ಪ ಸಾಹಿತ್ಯಿಕ ಭಾಷೆ ಇದು ಕಾಪಿಡು ಅನ್ನುವಂಥದ್ದು ಕಾಪಿಟ್ಟುಕೋ ಈಗ ಇದಕ್ಕೊಂದು ವಿಶೇಷವಾಗಿ ನಿಮಗೆ ಪ್ರತ್ಯೇಕ ಶಬ್ದ ಬಳಕೆ ಮಾಡಬೇಕು ಅಂದರೆ ಆ ಪದ ಬಳಸ್ಬೋದು ಬೇಕಿದ್ರೆ ಕಾಪಿಡು ಕಾಪಿಟ್ಟುಕೋ ಕಾಪಿಡುವುದು ಅಂತ ಉಳಿಸ್ಬೋದಂತೂ ಇದ್ದೇ ಇದೆ ನಿಮ್ಗೆ ಅಲ್ಲೇ ಅದೇ ಹೇಳ್ಕೊಡ್ತದೆ ಅದು ಕನ್ನಡ ಭಾಷೆ ಹಾಕ್ಕೊಂಡಿದ್ರೆ ನೀವು ಅದನ್ನು ಕನ್ನಡ ಭಾಷೆ ಅದು ಹೀಗೆ ತೋರಿಸ್ತದೆ ಉಳಿಸು ಉಳಿಸು ಅಂತ ತೋರಿಸ್ತಾ ಇರ್ತದೆ ಅದೊಂದೇ ಪದ ಗೊತ್ತಿದೆ ಅದಕ್ಕೆ ಅದನ್ನು ತೋರಿಸ್ತಾ ಇರ್ತದೆ ಗೊತ್ತಿದೆ ನಮಗೆ ಅದನ್ನು ಸಂಸ್ಕೃತದಲ್ಲಿ ಗೋಪನ ಅಂತ ಹೇಳ್ತಾರೆ ಅದನ್ನು ಗೋಪನ ಎಲ್ಲರೂ ಕೇಳಿದಿರ ಆ ಶಬ್ದವನ್ನು ಗೋಪನ ಅಂತ ಪಶು ಸಂಗೋಪನ ಕೇಳಿದಿರಿ ನೀವು ಅದನ್ನು ಅಂತ ಇದೇ ಅದು ಬೇರೆ ಏನೂ ಇಲ್ಲ ಅಂತ ಬೇರೆ ಏನೂ ಇಲ್ಲ ಅಂತ ಆ ಗೋಪಧಾತುವಿಗೆ ರಕ್ಷಣೆ ಅಂತ ಅರ್ಥ ಇರುವಂಥದ್ದು ಉಳಿಸೋದು ಅನ್ನೋ ಅರ್ಥ ಇರುವಂಥದ್ದು ಹಾಗಾಗಿ ಗೋಪನ ಅನ್ನೋ ಪದ ಆಗ್ಬೋದು ಗೋಪನ ಮಾಡು ಅನ್ನೋ ಪದ ನಮ್ಗೆ ಇನ್ನೂ ಬೇರೆ ಶಬ್ದ ಬೇಕು ಅಂತ ಆದರೆ ಅಂತ ಆಗ್ಬೋದು ಅಂತ ಅದು ಇಟ್ಕೋ ಅನ್ನೋದನ್ನು ಇಟ್ಕೊಳ್ಬೋದು ಅಂತ ನಾ ಹೇಳೋದು ಸೇವ್ ಅನ್ನೋದನ್ನು ನಿಮ್ಮ ತಲೆಯಲ್ಲಿ ಸೇವ್ ಮಾಡಬೇಡಿ ಅದನ್ನು ಇಟ್ಕೋ ಅನ್ನೋದನ್ನು ಇಟ್ಕೊಳ್ಳಿ ನಾವು ಹೇಳೋದು ಭಾಷೆ ಇಟ್ಕೊಳ್ಳಿ ನಿಮ್ಮ ಭಾಷೆ ಇಟ್ಕೊಳ್ಳಿ ನಿಮ್ಮ ಪೂರ್ವಜರು ತಲೆ ಮಾತಾಡ್ತಾ ಬಂದಿರುವಂಥ ಭಾಷೆಯನ್ನು ನಿಮ್ಮ ತಾಯಿ ಅಜ್ಜಿ ಮುತ್ತಜ್ಜಿ ಭಾಷೆ ಈ ಮಣ್ಣಿನ ಸೊಗಡಿರುವಂಥ ಭಾಷೆಯನ್ನು ಇಟ್ಕೊಳ್ಳಿ